ಕೆಮ್ಮಲತ ಬ್ರಹ್ಮ ಎಂಕ್ಲೆ ಕುಲದೈವೋ ಬ್ರಹ್ಮ ಕಪ್ಪು ಕಳೆದು ಬೊಲ್ಪು ಕೊರ್ಲ.
ಶ್ರೀ ಕ್ಷೇತ್ರ ಕೆಮ್ಮಲೆ, ಕೆಮ್ಮಲೆ ಶ್ರೀ ನಾಗಬ್ರಹ್ಮ ದೇವಸ್ಥಾನ, ಕೆಮ್ಮಲೆ ಬ್ರಹ್ಮರ ಮೂಲಸ್ಥಾನ ಹಾಗೂ ಉಳ್ಳಾಕುಲು ಪರಿವಾರ ದೈವಗಳ ದೇವಸ್ಥಾನ, ಹೇಮಳ, ಎಣ್ಮೂರು, ಕಡಬ ತಾಲೂಕು, ದಕ್ಷಿಣ ಕನ್ನಡ. ಶ್ರೀ ಉಳ್ಳಾಕುಲು ನೇಮೋತ್ಸವ ದಿನಾಂಕ 22-3-2024ನೇ ಶುಕ್ರವಾರ. ವಾರ್ಷಿಕ ಮಹಾಪೂಜೆ ಹಾಗೂ ಸಾಮೂಹಿಕ ನಾಗತಂಬಿಲ ಸೇವೆ. ಆತ್ಮೀಯ ಭಗವದ್ಭಕ್ತರೇ, ಸ್ವಸ್ತಿ ಶ್ರೀ ಶೋಭಕೃತ್ ನಾಮ ಸಂವತ್ಸರದ ಮೀನ ಮಾಸ 8 ಮತ್ತು 9 ಸಲುವ ದಿನಾಂಕ 22-3-2024ನೇ ಶುಕ್ರವಾರ ಶ್ರೀ ಉಳ್ಳಾಕುಲು ನೇಮೋತ್ಸವ ಮತ್ತು 23-3-2024ನೇ ಶನಿವಾರ ಮಧ್ಯಾಹ್ನ ಗಂಟೆ 12ಕ್ಕೆ ಸರಿಯಾಗಿ ಕೆಮ್ಮಲೆ ಶ್ರೀ ನಾಗಬ್ರಹ್ಮ ದೇವಸ್ಥಾನದಲ್ಲಿ ವಾರ್ಷಿಕ ಮಹಾಪೂಜೆ ಹಾಗೂ ಸಾಮೂಹಿಕ ನಾಗತಂಬಿಲ ಸೇವೆ ನಡೆಯಲಿರುವುದು. ಆ ಪ್ರಯುಕ್ತ ಭಕ್ತಾದಿಗಳಾದ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ದೇವರ ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ.
ಕೆಮ್ಮಲತ ಬ್ರಹ್ಮ ಎಂಕ್ಲ ಕುಲದೈವೋ ಬ್ರಹ್ಮ ಕಪ್ಪು ಕಳೆದು ಬೊಲ್ಪು ಕೊರ್ಲ ಕುಲದೈವೋ ಬ್ರಹ್ಮ ಓ ಕುಲದೈವೋ ಬ್ರಹ್ಮ ಕೆಮ್ಮಲತ ಬ್ರಹ್ಮ ಎಂಕ್ಲ ಕುಲದೈವೋ ಬ್ರಹ್ಮ. ಅಪ್ಪೆ ಪಂಡಿನ ಪರಕೆ ಎಂಕ್ಲು ಪೊರ್ಲುಡ ಸಂದಾದ ಅಪ್ಪೆ ಪಂಡಿನ ಪರಕೆ ಎಂಕ್ಲು ಪೊರ್ಲುಡ ಸಂದಾದ ತಪ್ಪು ಮಲ್ತಿನ ಬಾಲೆಲು ಮಾಪು ಮಲ್ಪೊಡು ಕುಲದೈವ ದರ್ಶನ ಕೊರ್ಲಾವೋ ಬ್ರಹ್ಮ ಕೆಮ್ಮಲತಾ ಬ್ರಹ್ಮ ಎಂಕ್ಲೆ ಕುಲದೈವೋ ಬ್ರಹ್ಮ ಕಪ್ಪು ಕಳೆದು ಬೊಲ್ಪು ಕೊರ್ಲ ಕುಲದೈವೋ ಬ್ರಹ್ಮ ಓ ಕುಲದೈವೋ ಬ್ರಹ್ಮ ಕೆಮ್ಮಲತಾ ಬ್ರಹ್ಮ ಎಂಕ್ಲ ಕುಲದೈವೋ ಬ್ರಹ್ಮ.
ಈ ಪೂಜೆ ಕರೆದು ಜೈದ ಎಂಕ್ಲು ಪೊರ್ತು ತತ್ತದ ಬೈದ. ಈ ಪೂಜೆ ಕರೆದು ಜೈದ ಎಂಕ್ಲು ಪೊರ್ತು ತತ್ತದ ಬೈದ.
ನಮಸ್ಕಾರ, ನನ್ನ ಹೆಸರು ಬಾಲಕೃಷ್ಣ ಕೆ. ಈ ಕ್ಷೇತ್ರದ ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿದ್ದೇನೆ. ಕೆಮ್ಮಲೆ ಶ್ರೀ ನಾಗಬ್ರಹ್ಮ ದೇವಸ್ಥಾನದ ಜಾತ್ರೋತ್ಸವದ ಈ ಸುಸಂದರ್ಭದಲ್ಲಿ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತಾ, ಕೆಮ್ಮಲೆ ಕ್ಷೇತ್ರವು ಇತಿಹಾಸ ಪ್ರಸಿದ್ಧ ಪುರಾತನವಾದ ದೇವಸ್ಥಾನವಾಗಿದ್ದು, ಇಲ್ಲಿ ಕಾರಣಿಕದ ವೀರಪುರುಷರಾದಂತಹ ಕೋಟಿ ಚೆನ್ನಯರು ಓಡಾಡಿದಂತಹ ಈ ಒಂದು ಸ್ಥಳ. ಕೋಟಿ ಚೆನ್ನಯರ ತಾಯಿ ದೇವಿ ಬೈದೆತಿಯು ತಾನು ಗರ್ಭಿಣಿಯಾಗಿದ್ದಾಗ ಪ್ರಸವ ವೇದನೆಯ ಸಂದರ್ಭದಲ್ಲಿ ಕೆಮ್ಮಲೆ ನಾಗಬ್ರಹ್ಮರಿಗೆ ಹರಕೆಯನ್ನು ಹೊತ್ತು ತನ್ನ ಪ್ರಸವ ವೇದನೆಯು ಕಡಿಮೆಯಾಗಿ ಒಳ್ಳೆಯ ರೀತಿಯಲ್ಲಿ ಪ್ರಸವವಾದರೆ ನಾವು ಆ ಒಂದು ಕ್ಷೇತ್ರಕ್ಕೆ ಹೋಗಿ ಮಕ್ಕಳ ಹೆಸರಿನಲ್ಲಿ ಪುಂಡಿಪನಾವು ಅನ್ನುವಂತಹ ಒಂದು ಹರಕೆಯನ್ನು ಸಲ್ಲಿಸ್ತೇನೆ ಅನ್ನುವಂತಹ ಹರಕೆಯನ್ನು ಹೇಳಿ ಹುಟ್ಟಿದಂತಹ ಕೋಟಿ ಚೆನ್ನಯರ ನಂತರ ಅವರು ಈ ಕ್ಷೇತ್ರಕ್ಕೆ ಬಂದು ಆ ಹರಕೆಯನ್ನು ತೀರಿಸಿದಂತಹ ಒಂದು ಪುಣ್ಯಕ್ಷೇತ್ರ. ಇದೀಗ ಕೋಟಿ ಚೆನ್ನಯರು ಇಲ್ಲಿಗೆ ಬರುವಂತಹ ಸಂದರ್ಭದಲ್ಲಿ ಇಲ್ಲಿ ಪೂಜಾ ಕೈಂಕರ್ಯ ಎಲ್ಲ ಮುಗಿದು ಬ್ರಾಹ್ಮಣರು ಪಕ್ಕದ ಊರಿಗೆ ಹೋಗ್ತಾ ಇರುವಾಗ ಇವತ್ತಿನ ಪೂಜೆ ಮುಗಿಯಿತು, ಇನ್ನು ನಾಳೆಯ ಪೂಜೆಗೆ ಬನ್ನಿ ಅನ್ನುವಂತಹ ಒಂದು ವಿಚಾರವನ್ನು ಅವರಿಗೆ ತಿಳಿಸಿದಾಗ ಅವರು ಯಾವುದೇ ದಿಕ್ಕು ಕಾಣದೆ ಇಲ್ಲಿ ಕ್ಷೇತ್ರದ ಮುಂದೆ ಬಂದು ದೇವಲದ ಮುಂದೆ ಬಂದು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಈ ಒಂದು ಕೆಮ್ಮಲೆ ನಾಗಬ್ರಹ್ಮರಿಗೆ ಪ್ರಾರ್ಥನೆ ಮಾಡಿ, ನಾವು ಈಗ ಹೊತ್ತು ತಪ್ಪಿ ಬಂದಿದ್ದೇವೆ, ಆದರೂ ನಮ್ಮ ಹರಕೆಯನ್ನು ಸ್ವೀಕರಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಾಗ ಹಾಕಿದ ಬಾಗಿಲು ತೆರೆದು ಬಂದು ಘಂಟಾಮಣಿಗಳು ಮತ್ತು ಜಾಗಟೆ ಶಬ್ದ ಮತ್ತು ಆರತಿ ಎಲ್ಲ ನಡೆದು ಬಂದು ಅವರ ಸೇವೆಯನ್ನು ಹರಕೆಯನ್ನು ಸ್ವೀಕರಿಸಿದಂತಹ ಈ ಒಂದು ಪುಣ್ಯಸ್ಥಳ. ಈ ಪುಣ್ಯಸ್ಥಳಕ್ಕೆ ಸಾವಿರಾರು ಮಂದಿ ಬಂದು ಹರಕೆಯನ್ನು ಹೊತ್ತುಕೊಂಡು ಹೋದಲ್ಲಿ ಅವರ ಹರಕೆ ಮತ್ತು ನೀರಿನ ಬಗ್ಗೆ ಹರಕೆ ಹೊತ್ತಲ್ಲಿ ಆ ನೀರಿನ ಒಂದು ಯಥೇಚ್ಛವಾಗಿ ಬೋರ್ ಅಥವಾ ಕೆರೆಯಲ್ಲಿ ನೀರು ಬರುವಂತಹ ಒಂದು ಸಂದರ್ಭ. ಅದೇ ರೀತಿ ತೊಟ್ಟಿಲು ಮಗು ಈ ಹರಕೆಯನ್ನು ಹೊತ್ತಲ್ಲಿ ಅವರಿಗೆ ಆ ಒಂದು ಮಕ್ಕಳ ಸಂತಾನ ಭಾಗ್ಯ ಮತ್ತು ಇಂತಹ ಎಲ್ಲ ಒಂದು ವಿಚಾರಗಳು ಕೈಗೂಡಿ ಬರುವಂಥದ್ದು ಈ ಕ್ಷೇತ್ರದ ಒಂದು ಮಹಿಮೆ. ಇದೀಗ ನಾಡ್ದು ಮಾರ್ಚ್ 22ರಂದು ಪ್ರಾರಂಭಗೊಂಡು 23ರವರೆಗೆ ಈ ಒಂದು ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇರ್ತದೆ. 23ರಂದು ಬೆಳಗ್ಗಿನಿಂದ ಪ್ರಾರಂಭವಾದಂತಹ ಜಾತ್ರೋತ್ಸವ ರಾತ್ರಿ ಹೊತ್ತು 8:30 ಗಂಟೆವರೆಗೆ ಪೂಜಾ ವಿಧಿವಿಧಾನಗಳು ಎಲ್ಲ ಸುಸೂತ್ರವಾಗಿ ನಡೀತಾ ಇರ್ತವೆ. 22ನೇ ದಿವಸ ಪ್ರಾರಂಭಗೊಂಡಂತಹ, ಬೆಳಿಗ್ಗೆ ಪ್ರಾರಂಭಗೊಂಡಂತಹ ಒಂದು ಪೂಜಾ ಕಾರ್ಯಕ್ರಮಗಳು ಆದ ನಂತರ ಸಂಜೆ 6:30ಕ್ಕೆ ಉಳ್ಳಾಕ್ಲ ಭಂಡಾರ ಹಿಡಿದು ಮಾಡದ ಸ್ಥಾನಕ್ಕೆ ಭಂಡಾರ ಹೋಗಿ, ಆ ನಂತರ ಅಲ್ಲಿ ರಾತ್ರಿ 8:30 ಗಂಟೆಗೆ ಉಳ್ಳಾಕ್ಲ ನೇಮೋತ್ಸವ ನಡೆಯುತ್ತದೆ. ಮತ್ತು ಮಾರನೇ ದಿವಸ ಬೆಳಿಗ್ಗೆ 8:30 ಗಂಟೆಯಿಂದ ಪೂಜೆ ಪ್ರಾರಂಭಗೊಂಡು ರಾತ್ರಿ 8:30 ಗಂಟೆಯವರೆಗೆ ಸತತವಾಗಿ ಪೂಜಾ ನಡೆಯುತ್ತದೆ. ಅದೇ ರೀತಿ 22ರಂದು ರಾತ್ರಿ ಮತ್ತು 23ರಂದು ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣಾ ಸೇವೆ ಕೂಡ ನಡೀತದೆ. ಸಾವಿರಾರು ಮಂದಿ ದೂರ ದೂರದಿಂದ ಬರುವಂತಹ ಭಕ್ತಾದಿಗಳಿಗೆ ಆದರದ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ದೇವರ ಪ್ರಸಾದವನ್ನು ಸ್ವೀಕರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಕೆಮ್ಮಲತ ಬ್ರಹ್ಮ ಎಂಕ್ಲೆ ಕುಲದೈವೋ ಬ್ರಹ್ಮ, ಕಪ್ಪು ಕಳೆದು ಬೊಲ್ಪು ಕೊರ್ಲ ಕುಲದೈವೋ ಬ್ರಹ್ಮ, ಓ ಕುಲದೈವೋ ಬ್ರಹ್ಮ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.